ಹೆಲ್ಮೆಟ್ ಹಾಕೊಂಡೆ ತಿರ್ಗಾಡ್ಬೇಕಲ್ಲಿ.
ಈಗ ಸದ್ಯಕ್ಕೆ ಹಾಕಿಲ್ಲ.
ಹಾ, ಸಂಜೆ ಹೊತ್ತಾನೆ, ಇವಾಗೇನ್ ಇರಲ್ಲ.
ಹಂಗೇನಿಲ್ಲ, ಮೇನ್ ರೋಡಿಗೆ ಹೋದ್ರೆ ಇರ್ತಾರೆ.
ರಾತ್ರಿ ಹೊತ್ತು ಇರ್ತಾರಲ್ವಾ?
ಇಲ್ಲ, ಇಲ್ಲಿ ದಂಧೆ ಮಾಡ್ಕೊಂಡವ್ರು ಕಣ ಅವ್ರು ಪೊಲೀಸರು.
ಹಾ.
ಈಗ ನೈಟು ಕರೆಕ್ಟಾಗಿ ಬಾರ್ ಕಡೆಯಿಂದ ಬರೋದನ್ನ ಬರೋ ರೋಡಲ್ಲಿ ಮುಂದೆ ಮೂಲೆಯಲ್ಲಿ ಮೂಲೆ ತರ ಇರ್ತಾವಲ್ಲ, ಹಿಂಗ್ ಟರ್ನ್ ಆದ್ರೆ ಇನ್ ಕಡೆಗೆ ಹೋಗಂಗಿಲ್ಲ, ಸೀದಾನೆ ಹೋಗ್ಬೇಕು.
ಹಾ. ಹಾ, ಅಲ್ಲಿರ್ತಾರೆ.
ಆ ತ- ಆ ತರ ರೋಡಲ್ಲಿ ಕರೆಕ್ಟಾಗಿ ನಿಂತಿರ್ತಾನೆ. ಟರ್ನ್ ಆದ್ಗೂ ಒಂದ್ ಹತ್ತು ಮೀಟರ್ ಮುಂದೆ ಇರ್ತಾನೆ, ಹತ್ತು ಹೆಜ್ಜೆ ಮುಂದೆ ಇರ್ತಾನೆ.
ಹಾ.
ಆ ಕಡೆ ಬದಿಲಿ ಹತ್ತು ಜನ ಇರ್ತಾರೆ, ಈ ಕಡೆ ಬದಿಲಿ ಇಬ್ಬರೇ ಇಬ್ರು ಇರ್ತಾರೆ.
ಹಾ.
ನೀನ್
ಹತ್ತು ಜನ ಇರ್ತ ಹತ್ತು ಜನ ಇರ್ತಾರಲ್ಲ.
ಏನು ಪೊಲೀಸ್ ಅವ್ರ ಅವನ್ ಪೊಲೀಸ್ ಬಿಟ್ಟಾಕ ಹೇಳ್ತೀನಿ ಕೇಳ್ಕೊ ಪೂರ್ತಿ.
ಹಾ.
ಹಿಡಿತಾನ ಗಾಡಿ ಹಿಡ್ದಿದ ತಕ್ಷಣ ನೀನ್ ಡ್ರಿಂಕ್ಸ್ ಮಾಡಿದ್ಯಾ ಫಸ್ಟ್ ನೋಡೋದೇ ಡ್ರಿಂಕು, ನೀನ್ ಏನಾರು ಕೇಳಲ್ಲ, ಡ್ರಿಂಕ್ಸ್ ಚೆಕ್ ಮಾಡಿದ್ಯಾ ಅಂತ ಕೇಳ್ತಾನೆ.
ಹಾ.
ಬಾಯಿಗೆ ಮಷಿನ್ ಇಡ್ತಾನೆ ಫಸ್ಟ್.
ಹಾ.
ನೀನು ಲಿಮಿಟ್ ಅಲ್ಲೇ ಕುಡ್ದಿರು, ಜಾಸ್ತಿನೇ ಕುಡ್ದಿರು.
ಹಾ.
ಹಾ ಬಂತಾ ಇಲ್ಲಿ ಕೆಳಕ್ಕೆ ಅಂತಾನೆ ಗಾಡಿ ತಗೊಂಡೋಗ ಅಲ್ಲಿ ಒಳಕ್ ಹಾಕಂತಾನೆ.
ಹಾ. ಹಾ.
ಆ ಹದಿನೈದು ಸಾವಿರ ಹದಿನೈದು ಸಾವಿರ ಅಂತ ಹೇಳ್ತಾನೆ ಇವಾಗ.
ಹಾ.
ಇವಾಗ ಇದು ಫೈನ್ ಇರೋದೇ ಅಷ್ಟು, ಹದಿನೈದು ಸಾವಿರ ಡ್ರಿಂಕ್ ಅಂಡ್ ಡ್ರೈವ್.
ಹಾ.
ಆ ಹದಿನೈದು ಸಾವಿರ ಅಂತ ಅಂತಾನೆ.
ಹಾ. ಹಾ.
ಸಾರ್ ಇಲ್ಲ ಸರ್ ಅಷ್ಟೊಂದಿಲ್ಲ ಹಂಗೆ ಹಿಂಗೆ ಅಂತಂದ್ರೆ ಏನಂತ ಗೊತ್ತಾ, ಏಳು ಸಾವಿರ ಕೊಡು ಗಾಡಿ ಎತ್ಕೊಂಡು ಹೋಗು ಅಂತ.
ಹಾ. ಹಾ.
ಹಾ
ಹಾ.
ಏಳು ಸಾವಿರ ಇಲ್ಲ, ಐದ್ರ ಐದ್ರ ಕೆಳಗೆ ಎಂಟು ಅಡಿ ಬೇಡಲ್ಲ, ಮುಟ್ಟಲ್ಲ, ಐದ್ರ ತಕ ಬರ್ತಾನೆ ಅಷ್ಟೇ.
ಹಾ. ಹಾ.
ಆಮೇಲೆ ಬಂದಾದ್ಮೇಲೆ ಏನ್ ಮಾಡ್ತಾನೆ ಗೊತ್ತಾ,
ಹಾ.
ಸರಿ ದುಡ್ಡು ಕೊಡು ಅಂತಾನೆ.
ಹ್ಮ್.
ಸರ್ ಕ್ಯಾಶ್ ಇಲ್ಲ ಫೋನ್ ಪೇ ಅಂದ್ರೆ ಅಲ್ಲಿ ಯಾವನ ನನ್ನಂತ ಮೊಬೈಲ್ ನಿಂತಿರ್ತಾನೆ ಸುಮ್ನೆ, ಏಯ್ ಬಾರ ಇಲ್ಲಿ ಅಂತ ಕರೀತಾನೆ.
ಹಾ. ಹಾ. ಹಾ.
ಅವನ್ ಬರ್ತಾನೆ, ಸರ್ ಐದ್ ಸಾವಿರ ಕಣ ಅಂತಾನೆ.
ಹಾ. ಹಾ. ಹಾ.
ಹಾ ಬಾಗುರು ಅಂತಾನೆ.
ಹಾ. ಹಾ.
ಅದು ಬಾನು ಅನ್ನಲ್ಲ, ಬಾ ಗುರುನು ಅನ್ನಲ್ಲ, ಏ ಬಾರ ಅಂತಾನೆ.
ಹಾ. ಹಾ. ಹಾ.
ಸರಿ ಫೋನ್ ಪೇ ಮಾಡು ಅಂತಾನೆ.
ಹಾ.
ಸರ್ ನಂಬರ್ ಹೇಳ್ರಿ, ನಂಬರ್ ಹೇಳಲ್ಲ ಅವನು.
ಹಾ.
ಯಾವ್ದೋ ಒಂದ್ ಸ್ಕ್ಯಾನರ್ ಕೊಡ್ತಾನೆ. ಈಗ ನಾನು ರ್ಯಾಪಿಡೋದವ್ರಿಗೆ ಕೊಡ್ತೀನಲ್ಲ ಸ್ಕ್ಯಾನರು, ಕಸ್ಟಮರ್ಗೆ ಹಂಗೆ ಸ್ಕ್ಯಾನರ್ ತೋರಿಸ್ತಾನ ಅವನು.
ಹಾ. ಹ್ಮ್.
ಸ್ಕ್ಯಾನರ್ ತೋರಿಸಿ ಆ ಸ್ಕ್ಯಾನರ್ ಸ್ಕ್ಯಾನ್ ಮಾಡಿ ದುಡ್ಡು ಹಾಕ್ತೀನ, ಹಾಕಿ ತೋರ್ಸಿದ್ರು ಗಾಡಿ ಕೊಡಲ್ಲ ಇನ್ನು.
ಹಾ. ಹಾ.
ಆಮೇಲೆ ಅವನಿಗೆ ಫೋನ್ ಮಾಡ್ತಾನೆ, ಏ ಐದ್ ಸಾವಿರ ಬಂತಾನ, ಹಾ ಏನ್ ಹೆಸರು ನಿಂದು, ಹ್ಞೂ ಅಣ್ಣ ಅಂತ ಅಂದ್ಮೇಲೆ ಸರಿ ಹೋಗ ಅಂತ ಹೇಳಿ ಇಸ್ಕೊಂಡ್ ಕಳಿಸ್ತಾನೆ.
ಹಾ. ಹ್ಮ್. ಹಾ. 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 ಹಾ.
ಆ- ಆ ರೇಂಜಿಗೆ ದಂಧೆ ಮಾಡೋದವ್ರು.
ಹಂಗೆಲ್ಲ ಮಾಡ್ತಾರ. ಇದು ಅಲ್ಲೇ ಡೈರೆಕ್ಟ್ ಆಗಿ ಇಸ್ಕೊಳಲ್ಲ ಅವರು.
ಹಾಂ
ಡೈರೆಕ್ಟ್ ಆಗಿ ಇಸ್ಕೊಂಡ್ರೆ ಸಿಗಾಕಂತೀವಿ ಅಂತ.
ಹ್ಞೂ ಈಗ ಹೆಲ್ಮೆಟ್ ಪಲ್ಮೆಟ್ ಅವೆಲ್ಲ ಇರ್ತಾವಲ್ಲ, ಅವಕ್ ಬೇಕಾದ್ರೆ ಇನ್ನೂರು ಮುನ್ನೂರಕ್ಕೆ ಬಿಡ್ತಾನೆ.
ಹಾ. ಹಾ.
ಅವಕ್ಕೆ ಅಲ್ಲೇ ಪಕ್ಕದಲ್ಲಿ ಯಾವ್ದಾರು ದಿನಸಿ ಅಂಗಡಿ, ಆಮೇಲೆ ಯಾವ್ದಾರು ಟೀ ಅಂಗಡಿ, ಸಿಗರೇಟ್ ಅಂಗಡಿ ಇರ್ತಾವಲ್ಲ, ಅಲ್ಲಿ ಹೋಗ್ಬಿಟ್ಟು ಇನ್ನೂರು ರೂಪಾಯಿ ಹಾಕ್ಬಿಟ್ಟು ಬಾರಪ್ಪ ಅಂತಾನೆ.
ಹಾ. ಹಾ. ಹಾ.
ಇನ್ನೂರು ರೂಪಾಯಿ ಹಾಕ್ಬಿಟ್ಟು ಅವ್ನ ಕೈಗೆ ತೋರ್ಸಿದ್ರೆ ಸರಿ ಹಾಕಿದೀವಿ ಸರ್ ಅಂತ ತೋರ್ಸಿದ್ರೆ, ಹಾಂ ಸರಿ ನಡಿಯಪ್ಪ ಸಾಕು ಅಂತಾನೆ.
ಹಾ. ನೀನು ಟೀ ಅಂಗಡಿ ತಕ ಹೋಗ್ಬಿಟ್ಟು ಅದ್ ಯಾವ್ದೋ ಪಿಕ್ಚರ್ ಅಲ್ಲಿ ಮಾಡ್ತಾರಲ್ಲ, ಸಾರ್ ಹೇಳಿದಾರೆ ಐದ್ ಸಾವಿರ ಕೊಡ್ಬೇಕಂತೆ ಅಂತ.
ಹಾ.
ನೀ ಹೋಗ್ಬಿಟ್ಟು ಸಾರ್ ಐದು.
ಫುಲ್ ಅರ್ಧ ಜಾಮ್ ಆಯ್ತು, ಇನ್ನೂರು ರೂಪಾಯಿ ಉಳ್ಸಕ್ ಆ ಥರ ಮಾಡಿದ್ರೆ ನಾನು ಅವನೇನಿಲ್ಲ, ಫೋಟೋ ಹೊಡಿತಾನೆ ಗಾಡಿದ, ವಿತೌಟ್ ಹೆಲ್ಮೆಟ್ ಒಂದ್ ಸಾವಿರ ಹಾಕ್ತಾನೆ, ಡ್ರಿಂಕ್ ಅಂಡ್ ಡ್ರೈವ್ ಅಂತ ಹಾಕ್ಬಿಟ್ಟು ರೆಸಿಪ್ಟ್ ಬಿಸಾಕ್ತಿರ್ತಾನೆ ಅಷ್ಟೇ, ಬಿಟ್ಟಾಕ್ತಾನೆ ಅವನು.
ಹಾ. ಹಾ ಹಾ. ಹಾ.
ನಿನ್ ಗಾಡಿ ಏನ್ ಬಂದಂಗ್ ಕಟ್ಬೇಡ, ನೀನ್ ನನ್ ಜೊತೆ ಗಾಡಿ ಹತ್ಕೊಂಡ್ ಹೋಗ್ ಸಾಕು ಅಂತ ಬಿಡ್ತಾನೆ.
ಹಾ. ಹಾ.
ನಂದು ಇದು ಲಿಸ್ಟ್ ಅಲ್ಲಿ ಯಾವಾಗ್ಲೂ ಹದಿನಾರು ಸಾವಿರ ರೂಪಾಯಿ ತೋರಿಸ್ತಾ ಇರುತ್ತೆ, ಡ್ರಿಂಕ್ ಅಂಡ್ ಡ್ರೈವ್ ಒಂದು ವಿತೌಟ್ ಹೆಲ್ಮೆಟ್ ಅಂತ ತೋರಿಸ್ತಾನೆ ಇರುತ್ತೆ.
ಹಾ ಹಾ.
ಹಾ.
ಯಾವಾಗಾರ ಏನಾರ ಆರ್ ಟಿ ಆಫೀಸ್ ಹತ್ರ ಹೋದಾಗ.
ನನ್ ಗಾಡಿ ನೆಕ್ಸ್ಟ್ ಅಲ್ಲಿ ಆರ್ ಟಿ ಆಫೀಸ್ ಅಲ್ಲ, ನೆಕ್ಸ್ಟ್ ಇನ್ನೊಬ್ಬ ಗಾಡಿ ಹಿಡಿತಾನಲ್ಲ ನಂದ, ಅವ್ನು ಹಿಡ್ದಿದ ತಕ್ಷಣ ಹಿಡ್ದಿದ ತಕ್ಷಣ ನೋಡ್ತಾನೆ, ಚೆಕ್ ಮಾಡ್ತಾನೆ ಫಸ್ಟು, ನಂಬರ್ ಹೊಡಿತಾನೆ ಆ್ಯಪಲ್ಲಿ.
ಹಾ ಹಾ, ಸೀಸ್ ಮಾಡಾಕ್ತಾರೆ. ಹಾ. ಹಾ. ಹಾ.
ಆ ನಂಬರ್ ಹೊಡೆದಿದ ತಕ್ಷಣ ಸೀದಾ ತೋರ್ಸುತ್ತೆ ಅಣ್ಣಂದು ಏನೇನ್ ಐತೆ ಒಂದೆಲ್ಲ ಅಂತ ಕರ್ಮಗಳು.
ಹಾ ಹಾ.
ಹಾ, ಇಷ್ಟ ಐತೆ ಕಣಪ್ಪ, ಇವಾಗಿಂದ ಇಷ್ಟು, ನನ್ ಕೈಗೆ ಇಷ್ಟು ಕೊಟ್ರೆ ಈಗ್ಲೇ ಕಳಿಸ್ತೀನಿ ಹಿಡ್ದಿಲ್ಲ ಅನ್ನೋ ತರ, ಇಲ್ಲ ಅಂದ್ರೆ ಸೀದಾ ಗಾಡಿ ಸೀಸು ಆರ್ ಟಿ ಓದಲ್ಲಿ ಬಂದು ಹಿಡಿಸ್ಕ, ಇಲ್ಲ ಕೋರ್ಟಿಗೆ ಹೋಗಿ ಕಟ್ಬ ಅಂತಾನೆ.
ಹಾ. ಹಾ. ಹಾ, ಕೋರ್ಟಿಗೆ ಹೋದ್ರೆ ಜಾಸ್ತಿ ಕಟ್ಬೇಕಾಗುತ್ತೆ.
ಕೋರ್ಟಿಗೆ ಹೋದ್ರೆ ಅಷ್ಟೇ ಕಟ್ಬೇಕಾಗತ್ತೆ. ಈಗ ಹದಿನಾರು ಸಾವಿರ ಕಟ್ಟು ಹಳೇದು, ಇವಾಗಿನ ಒಂದ್ ಸಾವಿರ ಅಂತಾನೆ, ಹದಿನಾರು ಸಾವಿರ ಕಟ್ಟಬಾ, ಇಲ್ಲ ನಂಗೊಂದ್ ಐದ್ ಸಾವಿರ ಕೊಡು ಅಂತಾನೆ.
ಹಾ. ಹಾ. ಹಾ ಹಾ. ಹಾ ಹಾ. ಸುಮ್ನೆ ಯಾವ್ದಾರು ಹಳೆ ಗಾಡಿಗಳಿದ್ರೆ ಅವ್ರಿಗೆ ಗಾಡಿ ಬಿಟ್ಟು ಬಂದ್ರೆ ಒಳ್ಳೇದು, ಅಷ್ಟೊಂದು ಕಟ್ಟೋ ಬದ್ಲು.
ಇಲ್ಲೆಲ್ಲ ಮುಕ್ಲಾರೆ ಇದು. ಇತ್ತೀಚೆಗೆ Bangalore ಕಡೆ ಗಾಡಿಗಳು ಓಡಾಡ್ ಓಡಾಡ್ತಾವ ಗೊತ್ತಾ?
ಹಾ.
ಹಾ, ಇದಕ್ಕೆ
ಅವೆಲ್ಲ ಫೈನ್ ಬಿದ್ದಿರವು.
ಹದಿನೈದು ಇಪ್ಪತ್ತು ಸಾವಿರ ಬಿದ್ದಿರ್ತವೆ. ಆ ಗಾಡಿ ಮಾರಿದ್ರೆ ಮೂವತ್ ನಲ್ವತ್ತಕ್ಕೆ ಹೋಗಲ್ಲ.
ಹಾ. ಹಾ.
ಆ ಏನ್ ಮಾಡ್ತಾರೆ, ಯಾವ್ದಾರ ಇ ಎಮ್ I ಅಲ್ಲಿ ಹೊಸ ಗಾಡಿ ತಂತಾರೆ, ಊರ್ ಕಡೆಗ್ ಬಿಡ್ತಾರೆ ಒಂದು.
ಹಾ. ಹಾ. ಹೆಂಗ ಒಟ್ನಲ್ಲಿ Bangalore ಜೀವನ ಆರಾಮ ಒಟ್ನಲ್ಲಿ.
ಹಾ.
ಹೆಂಗ Bangalore ಜೀವನ ಆರಾಮು.
Bangalore ಜನ
ಆರಾಮ ಹೆಂಗ.
ಅಯ್ಯೋ ಅವ್ರು.
ಹಂಗಂತೀಯ?
ಆ,
ಹಾ.